ಆಕಾಶವಾಣಿ ಹಾಸನ ಕೇಂದ್ರ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಯುವವಾಣಿ.
ಯುವ ಸ್ನೇಹಿತರಿಗೆಲ್ಲ ನಮಸ್ಕಾರ. ಇಂದಿನ ಯುವವಾಣಿಗೆ ಪ್ರೀತಿಯ ಸ್ವಾಗತ. ಇಂದಿನ ಯುವವಾಣಿಯಲ್ಲಿ ಕೇಳಿ ಯುವ ಪ್ರತಿಭೆ. ಈ ಕಾರ್ಯಕ್ರಮದಲ್ಲಿ ಹಾಸನದ ಚನ್ನರಾಯಪಟ್ಟಣ ತಾಲೂಕಿನ ಪ್ರಗತಿ ಎಚ್ ಎನ್ ಇವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಯುವ ಪ್ರತಿಭೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಪ್ರಗತಿ ಎಚ್ ಎನ್ ಅವರು ಇದ್ದಾರೆ. ಇವರು ಹಾಸನದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಮೊದಲ ವರ್ಷದ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿ. ಪ್ರಗತಿ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್. Thank you ma'am.
ಈ ನಡೆದಾಡುವ ಕಂಪ್ಯೂಟರ್ ಹಾಗೆ ಅಂತೆಲ್ಲ ನಾವು ಕೇಳಿದ್ವಿ, ಹಾಗೆ ಪ್ರಗತಿ ಕೂಡ ಒಂಥರ ಕಂಪ್ಯೂಟರ್ಗಿಂತ ಸ್ಪೀಡಾಗಿ ಲೆಕ್ಕ ಹಾಕಿ ಯಾವುದೇ ಸಂಖ್ಯೆಯನ್ನು ಕೇಳಿದರೆ ಅದರದ್ದು ಸ್ಕ್ವೇರ್ ರೂಟ್ಸ್ ಇರಬಹುದು ಅಥವಾ ಒನ್ ಕ್ರೋರ್ವರೆಗೂ, ಅಂದರೆ ಒಂದು ಕೋಟಿವರೆಗೂ ಮಗ್ಗಿ ಕಲಿಯೋದು ಅಂದರೆ ಇಪ್ಪತ್ತರವರೆಗೂ ಮಗ್ಗಿ ಕಲಿಯೋದೇ ಕಷ್ಟ ಅಂತ ಹೇಳೋರು ಇದ್ದಾರೆ. ಮ್ಯಾಥಮೆಟಿಕ್ಸು ಅವರ ಪ್ರೀತಿಯ ಸಬ್ಜೆಕ್ಟು. ಹಾಗಾಗಿ ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಕೂಡ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಅಂದರೆ ನಾನು ಹೇಳಕ್ಕೆ ಹೊರಟಿದ್ದು ಮ್ಯಾಥಮೆಟಿಕ್ಸ್ನಲ್ಲಿ ಅಷ್ಟೇ ಅವರು ಎಕ್ಸ್ಪರ್ಟ್ ಅಂತಲ್ಲ, ಉಳಿದ ಎಲ್ಲ ವಿಷಯಗಳಲ್ಲೂ ಕೂಡ ನೂರಕ್ಕೆ ನೂರು ತೆಗೆದುಕೊಂಡು ಈಗ ಎಂ ಬಿ ಬಿ ಎಸ್ನಲ್ಲಿ ಓದ್ತಾ ಇದ್ದಾರೆ. ಮತ್ತು ಡ್ರಾಯಿಂಗ್ ಕೂಡ ಅವರ ಹವ್ಯಾಸ. ಪ್ರಗತಿ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಅಮ್ಮ.
ನಮ
ನಿಮ್ಮ ಪರಿಚಯ ಮಾಡಿಕೊಡಿ.
thank
ಯಾವ ಊರು ನಿಮ್ಮದು?
ನಮ್ಮದು ಸ್ವಂತ ಊರು ಹಿರಿಸಾವೆ, ನಾವಿರೋದು ಚನ್ನರಾಯಪಟ್ಟಣದಲ್ಲಿ ಮ್ಯಾಮ್.
ಚನ್ನರಾಯಪಟ್ಟಣದಲ್ಲಿದ್ದೀರಾ.
ಹಾಂ, ಅಪ್ಪ ಅಮ್ಮ ಇಬ್ಬರು ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್.
ಅಪ್ಪ ಅಮ್ಮ ಏನು ಮಾಡ್ತಾರೆ? ಎಲ್ಲಿ?
ಅಮ್ಮ ಸರ್ಕಾರಿ ಪ್ರೌಢಶಾಲೆ ಪೇಟೆ ಚನ್ನರಾಯಪಟ್ಟಣ, ಅಪ್ಪ ಮೇಗಲ್ಕೆರಿ ಚನ್ನರಾಯಪಟ್ಟಣ.
ಇಬ್ಬರೂ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ. ಒಬ್ಬರೇ ಮಗಳ ನೀವು?
ಇಲ್ಲ, ಅಣ್ಣ ಇದ್ದಾನೆ ಮ್ಯಾಮ್.
ಅಣ್ಣ ಏನು ಮಾಡ್ತಿದ್ದಾರೆ?
ಅವನು ಇಂಜಿನಿಯರಿಂಗ್ ಮಾಡ್ತಿದ್ದಾನೆ ಚಿಕ್ಕಮಂಗ್ಳೂರಲ್ಲಿ ಮ್ಯಾಮ್.
ಹ್ಞೂ, ನೀವು ಓದಿದ್ದೆಲ್ಲ ಎಲ್ಲಿ?
ಏಯ್ತ್ ತನಕ ವಿವೇಕಾನಂದ ಸ್ಕೂಲ್ ಚನ್ನರಾಯಪಟ್ಟಣದಲ್ಲಿ ಓದಿದೆ. ಮತ್ತು ಅದು ಕೋವಿಡ್ ಬಂದಾಗ ಅಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚರ್ ಆಗಿದ್ದರು, ಇಲ್ಲೇ ಚೆನ್ನಾಗಿದೆ ಬಾ ಅಂದರು. Ninth tenth government school Pete, G H S ಪೇಟೆಯಲ್ಲಿ ಓದಿದೆ ಮ್ಯಾಮ್.
ಹ್ಞೂ ಹ್ಞೂ ಏನು ಅನ್ನಿಸ್ತು ನಿಮಗೆ ಆ ಬದಲಾವಣೆ?
ಎರಡೂ ಚೆನ್ನಾಗಿರುತ್ತೆ, ಆದರೆ ಸರ್ಕಾರಿ ಶಾಲೆಯಲ್ಲಿ ಜೀವನ ಅಂದರೆ ಹೆಂಗಿರುತ್ತೆ ಆ ಥರ ಗೊತ್ತಾಯಿತು. ಎಲ್ಲ ಎಷ್ಟು ಕಷ್ಟದಿಂದ ಬರ್ತಾರೆ ಆ ಥರ. ಎಲ್ಲೋದಿದ್ರು ಚೆನ್ನಾಗಿ ಓದ್ಬೋದು, ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅನ್ನಿಸ್ತು.
ಫ್ರೆಂಡ್ಸ್ ಎಲ್ಲ ಸಿಕ್ಕರು ಸರ್ಕಾರಿ ಶಾಲೆಯಲ್ಲಿ. ಹ್ಞೂ, ಆಮೇಲೆ ಎಸ್ ಎಸ್ ಎಲ್ ಸಿ ಆದಮೇಲೆ ಎಲ್ಲಿ ಹೋದ್ರಿ ನೀವು ಓದೋಕ್ಕೆ?
P U expert college Mangaluru Valachil.
ಅಲ್ಲಿ ಓದಿದ್ದು ಮ್ಯಾಮ್.
ಹೇಗಿರುತ್ತೆ ಅಲ್ಲಿ?
ಅಲ್ಲಿ ತುಂಬ ಡಿಸಿಪ್ಲಿನ್ ಆಗಿ ಇರುತ್ತೆ. ಹಾಸ್ಟೆಲ್ಗೆ ಅಡ್ಜಸ್ಟ್ ಆಗೋಕ್ಕೆ ಸ್ಟಾರ್ಟಿಂಗ್ ಒಂದು ಸಿಕ್ಸ್ ಮಂತ್ಸ್ ಕಷ್ಟ ಆಯಿತು, ಆಮೇಲೆ ಅಡ್ಜಸ್ಟ್ ಆಯಿತು. ಟೀಚರ್ಸ್ ಎಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಮತ್ತು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ಕ್ಲಾಸ್ಮೇಟ್ಸು ಅಷ್ಟೇ ಚೆನ್ನಾಗಿ ಹೆಲ್ದಿ ಕಾಂಪಿಟೇಷನ್ ಇತ್ತು. ಸೊ ಇವತ್ತು ಇಲ್ಲಿ ಎಂ ಬಿ ಬಿ ಎಸ್ ಸಿಗೋಕ್ಕೆ ಅದು ಎಕ್ಸ್ಪರ್ಟಿಗೆ ಹೋಗಿದ್ದು ಕಾರಣ ಆಯಿತು.
ಹ್ಮ್ ಹ್ಮ್ ಹೆಂಗಿರುತ್ತೆ ಅಂದರೆ ರುಟೀನ್ ಹೇಳಮ್ಮ, ಬೆಳಿಗ್ಗೆಯಿಂದ ಎಷ್ಟು ಗಂಟೆವರೆಗೂ ಓದಬೇಕು?
ಬೆಳಗ್ಗೆ ಅಲ್ಲಿ ನಮಗೆ ಸೆವೆನ್ ಟು ಸೆವೆನ್ ಕ್ಲಾಸ್ ಇರ್ತಾಯಿತ್ತು. ಮತ್ತು ಊಟ ಸ್ನಾನ ಎಲ್ಲ ಮಾಡಿ ಮತ್ತು ನೈನ್ ಟು ಲೆವೆನ್ ಕಂಪಲ್ಸರಿ ಓದಬೇಕಿತ್ತು. ಆಮೇಲೆ ನಾವು ಎಷ್ಟಾದರೂ ಓದ್ಬೋದಿತ್ತು.
ಹ್ಞೂ
ನಾನೊಂದು ಟ್ವೆಲ್ ಟ್ವೆಲ್ ತರ್ಟಿ ತನಕ ಓದ್ತಾ ಇದ್ದೆ.
ಓದ್ತಾ ಇದ್ರಿ. ಬೋರ್ ಆಗುತ್ತಾ?
ಅಂದರೆ ಯಾವಾಗಲಾದರೂ ಒಂದು ಸಲ ಹಾಗೆ ಆಗುತ್ತೆ ನಿಜ ಹೇಳ್ಬೇಕಂದ್ರೆ. ಬಟ್ ಯೂಶ್ವಲಿ ಲೈಕ್ ಓದೋದನ್ನ ಇಂಟ್ರೆಸ್ಟಿಂದ ಖುಷಿಯಿಂದ ಓದಿದ್ರೆ ಅಷ್ಟು ಬೋರ್ ಆಗಲ್ಲ.
ಹ್ಞೂ
ಇಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಓದೋದಕ್ಕಿಂತ.
ಈಗ ನಿಮ್ಮ ಜೊತೆಗೆ ಹಲವಾರು ಜನ ಹೇಳಿರ್ತಾರೆ, ಏ ನನಗೆ ಮ್ಯಾಥಮೆಟಿಕ್ಸ್ ಕಷ್ಟ, ಬಯಾಲಜಿ ಕಷ್ಟ, ಕೆಮಿಸ್ಟ್ರಿ ಕಷ್ಟ ಅಂತೆಲ್ಲ. ಮ್ಯಾಥಮೆಟಿಕ್ಸು ನಿಮಗೆ ಹೇಗನ್ಸುತ್ತೆ?
ನಾವು ಹೆಂಗೆ ನೋಡ್ತೀವಿ ಹಾಗೆ ಅದೊಂದು ಫನ್. ಅದ್ರ ಜೊತೆ ಲೈಕ್ ನಂಬರ್ ಜೊತೆ ನಾವು ಆಟ ಆಡ್ಬೋದು, ಅದೊಂಥರ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಇವಾಗ ನಾವು ಶಕುಂತಲಾ ದೇವಿ ಅವ್ರ ಹೆಸರು ಕೇಳಿರ್ತೀವಿ, ಅವರೊಂದು ಬುಕ್ ಬರ್ದಿದ್ದಾರೆ ಜಾಯ್ ಆಫ್ ನಂಬರ್ಸ್ ಅಂತ. ನಾವೇನು ಫಾರ್ಮುಲಾ ಕಲಿತೀವಿ ಅದನ್ನೇ ಸ್ಪೀಡ್ ಮ್ಯಾಥ್ಸ್ ಆಗಿ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಇಂಟ್ರೆಸ್ಟಿಂದ. ಹಾಗೆ ಸಿಕ್ಸ್ತಲ್ಲಿ ನನಗೆ ಗೊತ್ತಾಯಿತು ಬುಕ್ ನೋಡಿ, ಆಮೇಲೆ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮತ್ತು ಟೆಂತು ಪಿ ಯು ಅವಾಗೆಲ್ಲ ಮಾಡೋಕ್ಕಾಗಲಿಲ್ಲ, ಇವಾಗ ಮತ್ತೆ ಇವಾಗ ಮಾಡಿ ಇಷ್ಟು ಕಲಿಯೋಕ್ಕಾಯ್ತು.
ನಿಮಗೆ ಮೊದಲಿಂದನೂ ಇಷ್ಟ ಆಯ್ತಾ ಮ್ಯಾಥಮೆಟಿಕ್ಸು?
ಫಸ್ಟಿಂದನೂ ಫೇವ್ರೇಟ್ ಸಬ್ಜೆಕ್ಟ್ ಇತ್ತು, ಆಮೇಲೆ ಇದೆಲ್ಲ ಕಲ್ತ ಮೇಲೆ ಇನ್ನೂ ಜಾಸ್ತಿ ಆಯಿತು.
ಹ್ಞೂ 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 ಈಗ ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಬೇರೆ ಬೇರೆ ಹಾಬೀಸ್ ಇರುತ್ತೆ, ಹವ್ಯಾಸಗಳಿರುತ್ತೆ. ನಿಮಗೆ ನಂಬರ್ಸ್ ಜೊತೆಗೆ ಆಟ ಆಡೋದು ಬಿಟ್ಟರೆ ಬೇರೆ ಏನು ಹವ್ಯಾಸಗಳಿದೆ?
ಪುಸ್ತಕಗಳನ್ನ ಓದೋದು ಮತ್ತು ಡ್ರಾಯಿಂಗ್ ಮಾಡೋದು.
ಹ್ಞೂ ಹ್ಞೂ ಡ್ರಾಯಿಂಗ್ ಇಷ್ಟ. ಕಲ್ತಿದ್ದೀರಾ?
ಫೋನ್ ನೋಡೋಣ, ಅದನ್ನು ತ್ರೀ ಡಿ ಡ್ರಾಯಿಂಗ್ಸ್ ಮತ್ತು ಅಮ್ಮ ಅಪ್ಪ ಅಣ್ಣ ಅವ್ರದ್ದೆಲ್ಲ ಪೋರ್ಟ್ರೇಟ್ ಡ್ರಾಯಿಂಗ್ಸ್ ಮಾಡಿದ್ದೀನಿ. ಇನ್ನು ಪೇಂಟಿಂಗ್ ಕಲಿಬೇಕು, ಪೆನ್ಸಿಲ್ ಸ್ಕೆಚ್ ಕಲ್ತಿದ್ದೀನಿ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಅದಿಷ್ಟ ಆಗುತ್ತೆ ನಿಮಗೆ.
ಹಾಂ,
ಹ್ಞೂ ಮತ್ತು ಯಾವ ಥರದ ವಿದ್ಯಾರ್ಥಿನಿ ನೀವು ಅಂತಂದರೆ, ನೀವು ಓದೋದ್ರಲ್ಲಂತೂ ಇದ್ದೀರಾ, ಈಗ ಜಾಸ್ತಿ ಜನ ಫ್ರೆಂಡ್ಸ್ ಇದ್ದಾರಾ, ಕಡಿಮೆ ಜನ ಫ್ರೆಂಡ್ಸ್ ಇದ್ದಾರಾ, ಹೇಗೆ?
ಬೇಸಿಕಲಿ ಇಂಟ್ರೋವರ್ಟ್ ಮತ್ತು ಸ್ವಲ್ಪ ಶೈ ಮತ್ತು ಸೈಲೆಂಟ್.
ಹ್ಞೂ
ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದಾರೆ, ಆದರೆ ಅವ್ರು ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ.
ಹೌದಾ? ಹ್ಞೂ ಮನೇಲೂ ಹೀಗೆ ಸೈಲೆಂಟಾ?
ಇಲ್ಲ, ಮನೇಲಿ ನಾನೇ ಜಾಸ್ತಿ ಮಾತಾಡೋದು ಅನಿಸುತ್ತೆ, ಅಮ್ಮ ಅಪ್ಪ ಅಣ್ಣನ ಜೊತೆ.
ನೀವೇ ಜಾಸ್ತಿ ಮಾತಾಡ್ತೀರಾ?
ಅಂದರೆ ಎಲ್ಲರೂ ಮಾತಾಡ್ತಾರೆ, ಅಂದರೆ ಎಲ್ಲ ಕೆಲಸ ಮಾಡ್ತಿದ್ದಾಗ ನಾನು ಅವ್ರಿಗೆ ಹೋಗಿ ಮಾತಾಡಿಸ್ತೀನಿ.
ಹ್ಞೂ ಮಾತಾಡಿಸ್ತೀರಾ.
ಹ್ಞೂ
ಹ್ಞೂ ಈಗ ಓದೋದಿಷ್ಟ ಅಂತ ಅಂದ್ರಲ್ಲ, ಯಾವ ಥರದ್ದು ಓದಿಷ್ಟ ನಿಮಗೆ?
ಹ್ಞೂ ಬುಕ್ಸು ಸ್ಕೂಲಿಂದ ಬಿಟ್ಟರೆ ಆಟೋಬಯೋಗ್ರಫೀಸ್ ಅದನ್ನು ಓದಿದ್ದೀನಿ. ನಾವೆಲ್ಸು ಓದೋಕೆ ಇಷ್ಟ, ಅದು ಸ್ವಲ್ಪ ಓದಿದ್ದೀನಿ, ಇನ್ನೂ ಓದಬೇಕು. ಲೈಕ್
ಆಟೋಬಯೋಗ್ರಫೀಸ್ ಯಾರ್ದು ಓದಿದ್ದೀರಾ?
ಅಬ್ದುಲ್ ಕಲಾಂ ಅವ್ರದ್ದು ವಿಂಗ್ಸ್ ಆಫ್ ಫೈರ್, ಮತ್ತು I am Malala, ಮತ್ತು ಆಲ್ಬರ್ಟ್ ಐನ್ಸ್ಟೀನ್ ಅವ್ರದ್ದು. ಅದು ಎಕ್ಸಾಕ್ಟ್ ಆಟೋಬಯೋಗ್ರಫಿ ಬುಕ್ ಅಲ್ಲ, ಬಟ್ ಶಾರ್ಟ್ ಸ್ವಲ್ಪ ಇದೆ ಅದು.
ಹ್ಞೂ ಹ್ಞೂ ಆ ಥರದ ಕೃತಿಗಳನ್ನು ಓದಿದ್ದೀರಾ.
ಹಾಂ,
ನಾವೆಲ್ಸ್ ಯಾರ್ದು ಓದಿದ್ದೀರಾ?
ನಾವೆಲ್ಸ್ ಒಂದ್ಸಲ ಸ್ಕೂಲಲ್ಲಿ ಮ್ಯಾಮ್ ವಾರ್ ನಾವೆಲ್ ಕೊಟ್ಟಿದ್ದರು, ಯಾದ್ ವಶೀಮ್ ಅಂತ, ಅದು ಓದಿದ್ದೀನಿ.
ಹ್ಞೂ
ಮತ್ತು detective novel the arranged murder ಅಂತ ಅದು.
ಹ್ಞೂ
ಅಷ್ಟು ಜಾಸ್ತಿ ಓದಿಲ್ಲ. ಇನ್ನು ಬೇರೆ ನೆನಪಾಗ್ತಾಯಿಲ್ಲ.
ಕನ್ನಡ ಪುಸ್ತಕಗಳು ಯಾವ್ದು ಓದಿದ್ದೀರಾ?
ಕನ್ನಡದಲ್ಲಿ ಕೃತಿಗಳು ಜಾಸ್ತಿ ಓದಿಲ್ಲ, ಬರೀ ಸ್ಕೂಲ್ ಲೈಬ್ರರಿಲಿ ಬರೀ ಕತೆಗಳು, ಸುಧಾಮೂರ್ತಿಯವ್ರದ್ದು ಮನದ ಮಾತು, ತೆನಾಲಿ ರಾಮನ್ ಬೀರ್ಬಲ್ ಅವ್ರ ಕತೆಗಳ, ಆ ಥರ ಕತೆಗಳ ಪುಸ್ತಕ ಜಾಸ್ತಿ ಓದಿ.
ಹ್ಮ್ ಹ್ಮ್ ಆಯಿತು, ಎಂ ಬಿ ಬಿ ಎಸ್ ಮಾಡಬೇಕು, ಡಾಕ್ಟರ್ ಆಗಬೇಕು ಅಂತ ನಿಮ್ಮ ಆಸೆನಾ ಅಪ್ಪ ಅಮ್ಮನ ಆಸೆನಾ?
<laughs> ಅದು ನಂದೇ ಆಸೆ. ನಾನು ಏಯ್ತ್ ತನಕ I A S officer ಆಗಬೇಕು ಅಂತ ಇಷ್ಟ ಆಯಿತು.
ಹ್ಮ್
ಬಟ್ ಆಮೇಲೆ ಯಾಕೋ ಚೇಂಜ್ ಆಯಿತು, ನನಗೂ ಗೊತ್ತಿಲ್ಲ.
ಹ್ಮ್
ಆಮೇಲೆ ಡಾಕ್ಟರ್ ಆದರೆ ಸೈನ್ಸು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದನ್ನು ಕಲಿಬೋದು, ಜೊತೆಗೆ ಸೋಷಿಯಲ್ ಸರ್ವಿಸು ಮಾಡ್ಬೋದು ಅಂತ ನನಗೇನೆ ಇಷ್ಟ ಆಯಿತು.
ಹ್ಮ್
ಅಪ್ಪಂಗೂ ಇಷ್ಟ ಆಯಿತು, ನಂಗೆ ಇಷ್ಟ ಆಯಿತು.
ನಿಮ್ಗಿಷ್ಟ ಆಯಿತು ಡಾಕ್ಟ್ರ್ ಓದಬೇಕು ಅಂತ.
ಹ್ಞೂ
ಈಗ ನಿಮ್ಮ ಜಿಲ್ಲೆಯ ಕಾಲೇಜ್ಗೆ ಬಂದಿದ್ದೀರಾ, ಹೇಗಿದೆ ವಾತಾವರಣ, ಏನು ಅನಿಸುತ್ತೆ? ಈಗ ಮ್ಯಾಥಮೆಟಿಕ್ಸ್ ಅಂದರೆ ನಂಬರ್ಸ್ ಜೊತೆಗೆ ಫನ್ ಮಾಡ್ಕೊಂಡಿದ್ದಂಥ ಹುಡುಗಿ ಈಗ ಸೀರಿಯಸ್ ಆಗಿ ಓದಬೇಕು, ಇಲ್ಲಿ ಬಯಾಲಜಿ ಓದಬೇಕು. ಹೇಗಿರುತ್ತೆ ಒಬ್ಬ ವೈದ್ಯಕೀಯ ವಿಜ್ಞಾನವನ್ನು ಅಭ್ಯಾಸ ಮಾಡುವಂತಹ ನಿಮ್ಮ ರುಟೀನ್ ಹೇಗಿರುತ್ತೆ? ಕಷ್ಟ ಆಗತ್ತಾ ಹೇಗೆ?
ಕಷ್ಟ ಆಗುತ್ತೆ. ಫಸ್ಟ್ ನಮ್ಮ ಕಾಲೇಜ್ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿದೆ, ಎಲ್ಲ ಫ್ಯಾಕಲ್ಟಿನೂ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್
ಇನ್ನು ರೊಟೀನ್ ಬಗ್ಗೆ ಹೇಳೋದಾದ್ರೆ ಕಷ್ಟ ಆಗುತ್ತೆ. ಇದು ಫಸ್ಟ್ ಇಯರ್ ಎಲ್ಲ ಅಡ್ಜಸ್ಟ್ ಆಗೋಕ್ಕೆ ಹೊಸ ರೊಟೀನಿಗೆ ಹೊಸ ಥರ ಜಾಸ್ತಿ ನಾವೇ ಕಲಿಬೇಕಾಗಿರುತ್ತೆ. ಎಲ್ಲ ಕಾಲೇಜಲ್ಲಿ ಡಿಗ್ರಿಲಿ ಹಾಗೇನೆ, ಬಟ್ ನೀಟಿಗೆ ಕಂಪೇರ್ ಮಾಡಿದ್ರೆ ಅದಕ್ಕೂ ಜಾಸ್ತಿ ಸಿಲೆಬಸ್ ಇರುತ್ತೆ. ಆದರೆ ಒಂದೇ ಇಯರ್ ಟೈಮ್ ಇರುತ್ತೆ, ಆದರೆ ಹೋಗ್ತಾ ಹೋಗ್ತಾ ಆಗುತ್ತೆ ಆಗುತ್ತೆ.
ಹ್ಮ್ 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 ಮತ್ತೆ ಈಗ ಇಲ್ಲಿಯೇ ಓದು, ಇಲ್ಲಿಯ ಪ್ರಾಕ್ಟಿಕಲ್ಸ್ ಅದೆಲ್ಲ ಹೇಗೆ? ನಾನು ಕೇಳಿದ್ದೀನಪ್ಪ, ಅಲ್ಲಿ ಹೋಗಿ ಬಾಡಿ ನೋಡಿದಾಗ ಅದೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ, ಹೆಂಗೆ ಅನಿಸ್ತು ನಿಮಗೆ?
ಇದು ಸಿಲೆಬಸ್ಸು ಲೈಕ್ ಹೇಗೆ ಓದಬೇಕು ಅಂತ ಗೊತ್ತಾಗಲಿಲ್ಲ, ಕಷ್ಟ ಆಯಿತು ಇಂಟರ್ನಲ್ಸಲ್ಲೆಲ್ಲ. ಅದು ಈ ಹೊಸ ಮೆಥಡಿಗೆ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಯಿತು. ಇನ್ನೂ ಇಂಪ್ರೂವ್ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಕೆಡಾವರ್ ಅದೆಲ್ಲ ನೋಡಿ ಏನು ಅನ್ನಿಸ್ಲಿಲ್ಲ. ಲೈಕ್ ಕೆಡಾವರ್ ಸರ್ಜರಿ ವೀಡಿಯೋಸ್ ಎಲ್ಲ ನೋಡೇನೆ ಮೆಡಿಕಲ್ ಫೀಲ್ಡ್ ಸ್ವಲ್ಪ ಜಾಸ್ತಿ ಇಷ್ಟ ಆಗಿದ್ರಿಂದ ಕಷ್ಟ ಆಗುತ್ತೆ, ಅಡ್ಜಸ್ಟ್ ಆಗ್ತಾ ಹೋಗುತ್ತೆ ಹಾಗೆ ಫ್ರೆಂಡ್ಸ್ ಜೊತೆ.
ಈಗ ನಿಮ್ಮ ಬಗ್ಗೆ ನಾನು ಕೇಳಿದ್ದೇನಂತಂದರೆ, ಒಂದು ಕೋಟಿಯವರೆಗೆ <laughs> ಮಗ್ಗಿ ಹೇಳ್ತೀರಾ ಅಂತ, ಹೇಗದೆಲ್ಲ ಹೇಗೆ ಅಭ್ಯಾಸ ಮಾಡಿದ್ರಿ?
ಅದು ನಾನು ಸಿಕ್ಸ್ತ್ ಇದ್ದಾಗ ಸ್ಕೂಲ್ ಲೈಬ್ರರಿ ತುಂಬ ಚೆನ್ನಾಗಿ ಸ್ಪೇಷಿಯಸ್ ಇತ್ತು ವಿವೇಕಾನಂದ ಸ್ಕೂಲಲ್ಲಿ.
ಹ್ಮ್
ಆಗ ಡೈಲಿ ಹೋಗ್ತಾ ಇದ್ದೆ, ಅಲ್ಲಿ ಕೂತ್ರೆ ಲೈಕ್ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಹಾಗೆ ಮ್ಯಾಥ್ಸ್ ಬುಕ್, ಮ್ಯಾಥ್ಸ್ ಹೆಂಗೆ ಸ್ಪೀಡಾಗಿ ಮಾಡೋದು, ವೇದಿಕ್ ಮ್ಯಾಥ್ಸ್ ಬುಕ್ ಆ ಥರ ಇತ್ತು. ಅವಾಗ ಅದನ್ನ ನೋಡಿ ಪ್ರಾಕ್ಟೀಸ್ ಮಾಡಿ ಒಂದು ಸ್ವಲ್ಪ ಸ್ಪೀಡಾಗಿ ಮಾಡೋಕ್ಕೆ ಬಂತು. ಆಗ ಖುಷಿಯಾಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಇನ್ನೂ ಆ ಥರ ಜಾಸ್ತಿ ಟ್ರಿಕ್ಸ್ ಕಲ್ತು ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಮಾಡಿ ಸ್ಕೂಲಲ್ಲಿ ಚಿಕ್ಕ ಪ್ರೋಗ್ರಾಮ್ ಥರ ಕೊಟ್ಟೆ. ಮತ್ತೆ ಓದ್ತಾ ಓದ್ತಾ ಅದನ್ನ ಮರ್ತ್ಬಿಟ್ಟು ಬಿಟ್ಬಿಟ್ಟೆ. ಮತ್ತೆ ಟೆಂತಲ್ಲಿ ಒಂದ್ಸಲ ಸ್ಕೂಲಲ್ಲಿ ಪ್ರೋಗ್ರಾಮ್ ಕೊಡಬೇಕು ಅಂತ ಬಂದಾಗ ಮತ್ತೆ ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಮಾಡಿದೆ. ಮತ್ತು ಪಿ ಯು ನೀಟ್ ಪ್ರಿಪ್ರೇಷನ್ ಅಂತ ಆಗಲೇ ಇಲ್ಲ.
ಹ್ಮ್
ಯಾವಾಗಲಾದರೂ ಟೈಮ್ ಫ್ರೀ ಇದ್ದಾಗ ಮಾತ್ರ ಪ್ರಾಬ್ಲಮ್ಸ್ ಏನಾದರೂ ನೋಡ್ತಾ ಇದ್ದೆ.
ಹ್ಮ್
ಇವಾಗ ಕಾಲೇಜಲ್ಲಿ ಫೆಸ್ಟಲ್ಲಿ ಹಿಮ್ಸ್ ಗಾಟ್ ಟ್ಯಾಲೆಂಟ್ ಅಂತ ಆ ಥರ ಕಾಂಪಿಟೇಷನ್ ಇದ್ದಾಗ ಇಲ್ಲಿ ಸ್ವಲ್ಪ ಜಾಸ್ತಿ ಟೆನ್ ಲ್ಯಾಕ್ಸ್ ತನಕ ಪ್ರಾಕ್ಟೀಸ್ ಮಾಡಿ ಟ್ರೈ ಮಾಡಿದೆ.
ಟೆನ್ ಲ್ಯಾಕ್ಸ್ವರೆಗೂ ಹೆಂಗಿರುತ್ತೆ ಅದು ಹೇಳಿ?
ಕಾಲೇಜಲ್ಲಿ ಟೆನ್ ಲ್ಯಾಕ್ಸ್
ನನಗಂತೂ ಗೊತ್ತಿಲ್ಲ, ಟೆನ್ ಲ್ಯಾಕ್ಸ್ವರೆಗೂ ನನಗೆ ಗೊತ್ತಿಲ್ಲ, ಹೇಗಿರುತ್ತೆ ಹೇಳಿ ನೋಡೋಣ.
ಅಂದರೆ ಅಷ್ಟು ಟೇಬಲ್ಸ್ ಮೆಮೊರೈಸ್ ನೆನ್ಪಿಡ್ಕೊಳ್ಳೋದು ಅಂತಲ್ಲ, ಹಂಗೆ ತಕ್ಷಣಕ್ಕೆ ಕ್ಯಾಲ್ಕ್ಯುಲೇಟ್ ಮಾಡ್ತಾ ಹೇಳ್ಕೊಂಡು ಹೋಗೋದು.
ಹ್ಞೂ
ಸಾಧ್ಯ ಆದರೆ ಲಾಸ್ಟಿಗೆ ಒಂದು ಸ್ಮಾಲ್ ಟ್ರಿಕ್ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ, ಎಷ್ಟು ಈಸಿಯಾಗಿ ಮಾಡ್ಬೋದು.
ಈಗ ಏನು ಹೇಳಿ ತೋರಿಸ್ತೀರಾ?
Eight lakh ninety eight thousand five forty five one za eight lakh ninety eight thousand five forty five, eight lakh ninety eight thousand five forty five two za seventeen lakh ninety seven thousand ninety, eight lakh ninety eight thousand five forty five three za twenty six lakh ninety five thousand six hundred and thirty five, eight lakh ninety eight thousand five forty five five za four four nine two seven two five, eight lakh ninety eight thousand five forty five six za fifty three lakhs ninety one thousand two hundred and seventy, eight lakh ninety eight thousand five forty five seven za sixty two lakh eighty nine thousand eight hundred and fifteen, eight lakh ninety eight thousand five forty five eight za seventy one lakh eighty eight thousand three sixty, eight lakh ninety eight thousand five forty five nine za eighty lakh eighty six thousand nine hundred and five, eight lakh ninety eight thousand five forty five ten za eighty nine lakh eighty five thousand four fifty.
ಹ್ಞೂ, ಇದು ಹೆಂಗೆ ಅಂತ ಕೇಳ್ಬೋದಾ? ಟಿಪ್ ಕೊಡ್ತೀನಿ ಅಂತ ಅಂದ್ರಪ್ಪ.
ಇವಾಗ
ಈಗ ನಮ್ಗೆ ಈ ಕಾರ್ಯಕ್ರಮ ಕೇಳ್ತಾ ಇರೋಂಥವ್ರೆಲ್ಲ ಪೆನ್ನು ಪೇಪರ್ ಹಿಡ್ಕೊಂಡು ಕೂತಿರ್ತಾರೆ.
ಇವಾಗ
ಟ್ವೆಂಟಿವರೆಗೂ ಮಗ್ಗಿ ನೆನ್ಪಿಟ್ಕೊಳ್ಳೋಕ್ಕೆ ಕಷ್ಟ ಅಲ್ವಾ? ಹ್ಞೂ
ಈಗ ಏಯ್ಟಿ ಫೋರ್ ಫೈವ್ ಝಾ ಅಂತ ಅಂದರೆ ನಾವು ಯೂಶ್ವಲ್ ಆಗಿ ಸ್ಕೂಲಲ್ಲೆಲ್ಲ ಹೆಂಗೆ ಕಲ್ತಿರ್ತೀವಿ, ಫಸ್ಟ್ ಫೈವ್ ಫೋರ್ ಝಾ ಅಂತ ಆ ಕಡೆ ಆರ್ ಎಚ್ ಎಸ್ ಇಂದ ಮಾಡ್ತೀವಿ, ಕ್ಯಾರಿ ತೊಗೊಂಡು ಮತ್ತೆ ಫೈವ್ ಏಯ್ಟ್ ಝಾ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಈಸಿಯಾಗಿ ಹೆಂಗೆ ಮಾಡ್ಬೋದು ಅಂದರೆ ಫಸ್ಟ್ ಎಲ್ ಎಚ್ ಎಸ್ ಇಂದ ಏಯ್ಟಿ ಫೋರ್ನ ಏಯ್ಟಿ ಮತ್ತು ಫೋರ್, ಏಯ್ಟಿ ಪ್ಲಸ್ ಫೋರ್ ಆಗಿ ಸ್ಪ್ಲಿಟ್ ಮಾಡ್ಕೋಬೇಕು.
ಹ್ಞೂ
ಸೊ ಫೈವ್ ಏಯ್ಟ್ ಝಾ ಫೋರ್ಟಿ ನ ಫೋರ್ ಹಂಡ್ರೆಡ್ ಮಾಡ್ಕೋಬೇಕು, ಯಾಕಂದರೆ ಮುಂದೆ ಒಂದು ಡಿಜಿಟ್ ಫೋರ್ ಇದೆಯಲ್ಲ ಅದ್ರ ಬದಲು ಝೀರೋ ಹಾಕೋಬೇಕು.
ಹ್ಞೂ
ಈಗ ಏಯ್ಟಿ ಪ್ಲಸ್ ಫೋರ್ ಮಾಡ್ಕೊಂಡಿದ್ದೀವಿ, ಏಯ್ಟಿ ಫೈವ್ ಝಾ ಫೋರ್ ಹಂಡ್ರೆಡ್ ಆಯಿತು, ಫೋರ್ ಫೈವ್ ಝಾ ಟ್ವೆಂಟಿ ಆಯಿತು, ಫೋರ್ ಟ್ವೆಂಟಿ ಆಯಿತು.
ಹ್ಞೂ ಹ್ಞೂ
ಇವಾಗ ಏಯ್ಟಿ ಫೋರ್ ಸಿಕ್ಸ್ ಝಾ ಅಂದರೆ eighty into six four eighty, four into six twenty four, four eighty plus twenty four five hundred and four.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ ಎಚ್ ಎಸ್ ಇಂದ ಮಾಡಿಕೊಂಡ್ರೆ ಹಾಗೆ ಹೇಳ್ಬೋದು.
ಹ್ಞೂ ಹ್ಞೂ
ಇದನ್ನೇ ಪ್ರಾಕ್ಟೀಸ್ ಮಾಡಿ ಲೈಕ್ ದೊಡ್ಡ ದೊಡ್ಡದಕ್ಕೆ.
ಟ್ರೈ ಮಾಡಿದ್ರಿ.
ಹ್ಞೂ ಅನ್
ಹ್ಞೂ. ಆಮೇಲೆ ಇನ್ನೊಂದು ನಂಗೆ ಅನಿಸಿದ್ದು, ನೀವು ಮಾತಾಡುವಾಗ ಹೇಳ್ತಾ ಇದ್ರಲ್ಲ, ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ಅಂತೆಲ್ಲ.
ಹಾಂ ಹಾಂ
ಈಗ ಮೊಬೈಲಿಂದ ಎಷ್ಟೋ ಜನ ಮಕ್ಕಳು ಬದುಕು ಹಾಳಾಗ್ತಿದೆ ಅಂತ ಪೇರೆಂಟ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಎಲ್ಲರದ್ದು ಕಂಪ್ಲೇಂಟ್ ಇದೆ ಅಲ್ವಾ?
ಹಾಂ ಹ್ಞೂ ಹ್ಞೂ
ನಿಮಗೂ ಗೊತ್ತಿದೆ ಅಲ್ವಾ ಕಂಪ್ಲೇಂಟು? ಈ ಥರನೂ ಬಳಕೆ ಮಾಡ್ಕೋಬೋದಲ್ವಾ? ಏನು ಅನಿಸುತ್ತೆ ಮೊಬೈಲ್ ಬಗ್ಗೆ?
ಹಾಂ ಮೊಬೈಲ್ ಅದು ಹೇಗೆ ಅಂದರೆ ಅಷ್ಟು ನೆಗೆಟಿವ್ ಇದೆಯೋ ಅಷ್ಟೇ ಪಾಸಿಟಿವ್ ಇದೆ. ಅದನ್ನು ನಾವು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು.
ಹ್ಞೂ
ತುಂಬ ಒಳ್ಳೊಳ್ಳೆ ಕ್ಲಾಸಸ್ ಅಥವಾ ಈ ಥರ ಬೇರೆ ಬೇರೆ ಹೊಸ ಹೊಸದನ್ನು ಕಲಿಯೋಕ್ಕೆ ಎಲ್ಲ ಯೂಸ್ ಮಾಡ್ಕೊಂಡು ನಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಯೂಸ್ ಮಾಡ್ಕೋಬೇಕು.
ಹ್ಞೂ
ಅದ್ರ ಬದಲು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರಾಲ್ ಮಾಡೋದ್ರಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡಬಾರ್ದು, ಟೈಮ್ ಪಾಸ್ಗೆ ಅದನ್ನು ಮಾಡಬಾರ್ದು. ಅದು ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನಮಗೆ ಗೊತ್ತಿಲ್ಲದಂಗೆ ನಾವು ಡಿಸ್ಟ್ರಾಕ್ಟ್ ಆಗೋಗಿ ಮತ್ತೆ ಓದಕ್ಕೆ ಕೂತ್ರೆ ಏನು ತಲೆಗತ್ತಲ್ಲ ಆಮೇಲೆ. ಸೊ ಫೋನ್ನ ನಮ್ಮ ಉಪಯೋಗಕ್ಕೆ ಬಳಸ್ಕೋಬೇಕು, ನಮಗೆ ಅದು ನೆಗೆಟಿವ್ ಇದು ಮಾಡೋಂಗೆ ಯೂಸ್ ಮಾಡಬಾರ್ದು.
ಹ್ಞೂ ಹ್ಞೂ ನನಗೆ ಇನ್ನೊಂದು ಕೇಳಬೇಕನ್ಸುತ್ತೆ, ಮಲ್ಟಿಪ್ಲಿಕೇಶನ್ ಕೇಳಲಾ?
ಹ್ಞೂ ಹಾಂ ಹಾಂ ಹಾಂ
Two lakh fifty four thousand five sixty seven.
ಹಾಂ ಹಾಂ ಟೇಬಲ್ಸ್ ಹೇಳಬೇಕು.
ಹ್ಞೂ, tables.
Two lakh fifty four thousand five sixty seven one za two lakh fifty four thousand five sixty seven two lakh fifty four thousand five sixty seven two za five lakh nine thousand one thirty four two lakh fifty four thousand five sixty seven three za seven lakh sixty three thousand seven hundred and one two lakh fifty four thousand five sixty seven four za ten lakh eighteen thousand two hundred and sixty eight two lakh fifty four thousand five sixty seven five za one two seven two eight three five two lakh fifty four thousand five sixty seven six za fifteen lakh twenty seven thousand four hundred and two two lakh fifty four thousand five sixty seven seven za seventeen lakh eighty one thousand nine sixty nine two lakh fifty four thousand five sixty seven eight za twenty lakh thirty six thousand five hundred and thirty six two lakh fifty four thousand five sixty seven nine za twenty two lakh ninety one thousand one hundred and three two lakh fifty four thousand five sixty seven ten za twenty five lakh forty five thousand six seventy.
ಹ್ಞೂ ಹ್ಞೂ ಮತ್ತೇನು ಕೇಳೋದು ಅಂತ ನನಗೂ ಕನ್ಫ್ಯೂಸ್ ಆಗ್ತಿದೆ ಈಗ. Ninety eight square,
Ninety eight square nine six zero four.
ninety nine,
Ninety nine square nine eight zero one.
fifty ನೈನ್ದು.
Fifty nine square three thousand four eighty one.
ಹ್ಞೂ, Correct. ಇದೆಲ್ಲ ಹೇಗೆ ಮಾಡೋದು?
ಒಂದೊಂದಕ್ಕೂ ಒಂದೊಂದು ಮೆಥಡ್ ಇರುತ್ತೆ, ತುಂಬ ಶಾರ್ಟ್ ಆಗಿರಲ್ಲ, ಬಟ್ ಯೂಶ್ವಲ್ ಮೆಥಡಿಗಿಂತ ಶಾರ್ಟ್ ಇರುತ್ತೆ. ಅದನ್ನು ನಾವು ಪ್ರಾಕ್ಟೀಸ್ ಮಾಡಿ ಮಾಡಿ One two nine six.
Thirty six. ಈಗ ನಿಮಗೆಲ್ಲ ಏನು ಕೇಳಿದ್ರು ಹೇಳೋದ್ರಿಂದ ನಾನು ಏನು ಕೇಳಲಿ ಅಂತಲೇ ತಿಳಿತಾ ಇಲ್ಲಪ್ಪ ನನಗೆ.
Next
One twenty six.
one twenty six one five eight seven six. ಅದು ಹಂಡ್ರೆಡ್ ತನಕ ಸ್ಕ್ವೇರ್ಸ್ ಕಲ್ತಿದ್ದು, ಇದು ಟ್ರೈ ಮಾಡಿದೆ.
ಹಾಂ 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 ಸರಿ ಇದೆ. ಸ್ಕ್ವೇರ್ ರೂಟ್ ನೋಡೋಣ.
ಹಾಂ,
Fifteen eight seven six, ಹಾಂ, ಒನ್ ಟ್ವೆಂಟಿ ಸಿಕ್ಸ್.
one five eight seven six ಅದೇ ಟ್ವೆಂಟಿ ಹಾಂ ಅದೇ ಒನ್ ಟ್ವೆಂಟಿ ಸಿಕ್ಸ್.
ಏನು ಕೇಳಿದ್ರು ಹೇಳ್ತೀರಾ. ಈಗ ಏನಾಗ್ಬೋದು ಗೊತ್ತಾ, ಕಾರ್ಯಕ್ರಮ ಕೇಳಿರೋರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಹೇಳ್ಸ್ಕೊಳಕ್ಕೆ.
ಹಾಂ
ಹೇಳ್ಕೊಡ್ತೀರಾ?
ಖಂಡಿತ ಹೇಳ್ಕೊಡ್ತೀನಿ. ಇದು ಇನ್ನೂ ಈ ಥರ ಗೊತ್ತಿರುತ್ತೆ ಅಂತ ಅನ್ಕೊತೀನಿ ಸ್ವಲ್ಪ ಜನಕ್ಕೆ, ಆದರೆ ಅದು ಜಾಸ್ತಿ ರೀಚ್ ಆಗಬೇಕು, ಜಾಸ್ತಿ ಜನಕ್ಕೆ ರೀಚ್ ಆಗಿ ಎಲ್ರಿಗೂ ಮ್ಯಾಥ್ಸ್ ಈಸಿ ಆಗಬೇಕು.
ಹ್ಞೂ ಹ್ಞೂ ಅಲ್ವಾ, ಮ್ಯಾಥಮೆಟಿಕ್ಸೇ ಕಷ್ಟ ಕಷ್ಟ ಅಂತ ಹೇಳ್ತಾರಲ್ವಾ, ಹಾಗಾಗಿ ಇದನ್ನು ಹೆಂಗೆ ಈಸಿ ಮಾಡ್ಕೊಳ್ಳೋದನ್ನ ಕಂಡು ಹಿಡ್ಕೋಬೇಕು.
ಹ್ಞೂ
ಕಂಡು ಹಿಡ್ಕೋಬೇಕು ಅಂತಂದರೆ ಪ್ರಗತಿ ಎಚ್ ಎನ್ ಅವ್ರ ಹತ್ರ ಕಲ್ತ್ಕೋಬೇಕು. <laughs> ಇನ್ನೊಂದು ಹೇಳಿದ್ರಿ, ಆ
Two digit into two digit. ಇವಾಗ ನೀವು eighty nine into forty eight ಆ ಥರ ಎಲ್ಲಿ ಅಲ್ಲಿ ಯಾವುದಾದ್ರೂ ಒಂದು.
forty eight into forty nine.
Two thousand three hundred and fifty two.
ಏನು ಕೇಳಿದ್ರು ಹೇಳ್ತಿರಲ್ಲಪ್ಪ, ಹೆಂಗೆ ಮಾಡೋದು? ಇನ್ನೊಂದು ಕೇಳಲಾ?
ಹಾಂ ಹಾಂ Four one two five zero.
Eight two five zero into five. ಹ್ಞೂ.
ಇದು ಫೈದು ತುಂಬ ತುಂಬ ಈಸಿ ಟ್ರಿಕ್ ಇದೆ, ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅನಿಸುತ್ತೆ, ಆದರೂ ಒಂದ್ಸಲ ಹೇಳ್ತೀನಿ.
ಈಸಿಯಾಗಿ ಬಂದ್ಬಿಡುತ್ತೆ. ಹಾಂ
ಅದು ಗಿವನ್ ನಂಬರ್ ಅಂದರೆ ಏಯ್ಟ್ ಟು ಫೈವ್ ಜೀರೋ, ಅದ್ರ ಮುಂದೆ ಇನ್ನೊಂದು ಝೀರೋ ಹಾಕೊಂಡು ಲೆಫ್ಟ್ ಸೈಡಿಂದ ಟೂ ಇಂದ ಡಿವೈಡ್ ಮಾಡ್ಕೊಂಡು ಹೋಗೋದು ಅಷ್ಟೇ.
ಹಾಂ
Two four eight by two four, so first digit four, next two four za two one za two two za four one carry two five za ten ಆ ಥರ.
ಹಾಂ
ಸೊ ಫೈದು ಎಷ್ಟು ಬಿಗ್ ನಂಬರ್ ಆದರೂ ಬರುತ್ತೆ. ಸೊ ಬೇರೆದು ಕೇಳಿ, ತುಂಬ ಈಸಿ ಆಗುತ್ತೆ.
ಬೇರೆದು ಕೇಳಲಾ? Eight two five zero into eight.
Eight two five zero into eight sixty six thousand.
ಹ್ಞೂ ಹಾಂ, ಈಗ ಇನ್ನು ಮತ್ತೇನು ಹೇಳಿದ್ರಿ ನೀವು? ಡೇಟ್ ಆಫ್ ಬರ್ತ್ ಹೇಳಿದರೆ twenty two seven nineteen eighty two.
Day twenty two July nineteen eighty two, Thursday,
ಹ್ಞೂ correct. ಇನ್ನೊಂದು five two two thousand fifteen.
five February two thousand fifteen, ಇದು ಥರ್ಸ್ಡೇನೆ.
ಹ್ಞೂ ಹ್ಞೂ ಇನ್ನೊಂದು twenty May seventy eight two.
Nineteen seven ಸ್ಯಾಟರ್ಡೆ.
ಹಾಂ, ಹ್ಞೂ ಹೇಗೆ ಕಂಡು ಹಿಡ್ತೀರಾ ಇದು?
ಇದಕ್ಕೂ ಬೇರೆ ಬೇರೆ ಥರ ಮೆಥಡ್ ಇದೆ. ಒಂದು ಮೆಥಡ್ ಫಾಲೋ ಮಾಡ್ತಿದ್ದೀನಿ, ಅದರಲ್ಲಿ
ಹ್ಞೂ ಹ್ಞೂ ಹೇಗೆ ಅದು? ಈಗ ಈ ಥರದ್ದೆಲ್ಲ ಈಗ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬರುತ್ತೆ, ಕೊಟ್ಟಿರ್ತಾರೆ, ಇವರು ಈ ದಿನ ಹುಟ್ಟಿದ್ದಾರೆ, ಇಷ್ಟನೇ ತಾರೀಕಿಗೆ ಹುಟ್ಟಿದ್ರೆ ಯಾವ ದಿನ ಬರುತ್ತೆ ಅಂತ ಕೇಳ್ತಾರೆ.
ಹಾಂ ಹಾಂ ಈ ಥರ ಹೇಳೋದು ಹೇಗೆ ಅಂದರೆ ಫೈವ್ ಥಿಂಗ್ಸ್ನ ಆ್ಯಡ್ ಮಾಡಬೇಕು.
ಹೆಂಗೆ ಅದು? ಹ್ಞೂ
ಒಂದು ಡೇಟ್, ಮತ್ತು ಮಂತ್ ಕೋಡ್, ಮತ್ತು ಸೆಂಚುರಿ ಕೋಡ್.
ಹ್ಞೂ ಹ್ಞೂ
ಇವಾಗ ಫಸ್ಟ್ ಕ್ವಶನ್ ತೊಗೊಂಡ್ರೆ twenty two July nineteen eighty two, date twenty two, ಜುಲೈದು ಮಂತ್ ಕೋಡ್ ಅದು ಕಲ್ತ್ಕೋಬೇಕು ಸಿಕ್ಸ್, ಸೆಂಚುರಿ ನೈನ್ಟೀನ್ ಹಂಡ್ರೆಡ್ ಸೆಂಚುರಿಗೆ century code zero.
ಹ್ಞೂ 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 ಹ್ಞೂ
Next nineteen eighty two ಅಲ್ಲಿ ಲಾಸ್ಟ್ ಟೂ ಡಿಜಿಟ್ಸ್ ತಗೋಬೇಕು, ಏಯ್ಟಿ ಟೂ.
ಹ್ಞೂ ಹ್ಞೂ
ಇದನ್ನು ಡಿವೈಡೆಡ್ ಬೈ ಫೋರ್ ಮಾಡಬೇಕು. ಅವಾಗ ಕ್ವಶನ್ ಟ್ವೆಂಟಿ ಬರುತ್ತೆ.
ಹ್ಞೂ
Eighty two by four, four twenty ಸ ಏಯ್ಟಿ, ಟ್ವೆಂಟಿ ಕ್ವಶನ್ ಬರುತ್ತೆ. ಸೊ ಈ ಫೈವ್ ಥಿಂಗ್ಸ್ನ ಆ್ಯಡ್ ಮಾಡಬೇಕು, date, month code, century code, last two digits and last two digits divided by four.
ಹ್ಞೂ
ಅವಾಗ twenty two, twenty eight, twenty eight, one thirty ಬರುತ್ತೆ.
ಹ್ಞೂ
ಇದನ್ನು ಡಿವೈಡೆಡ್ ಬೈ ಸೆವೆನ್ ಮಾಡಬೇಕು.
ಹ್ಞೂ
ಆಗ ರಿಮೈಂಡರ್ ಬರುತ್ತಲ್ಲ, seven one za seven, sixty, seven eight za fifty six, remainder four ಬರುತ್ತೆ. ಝೀರೋ ಬಂದರೆ ಸಂಡೇ, ಆ ಥರ ಫೋರಿಗೆ ಥರ್ಸ್ಡೇ, ಆ ಥರ.
<laughs> ಹಾಗೆ.
ಲೀಪ್ ಇಯರ್ ಇದ್ದರೆ ಒಂದು ಪ್ರತಿ ಡೇಟ್ ನ ಕ್ಯಾಲ್ಕುಲೇಟ್ ಮಾಡೋಕ್ಕೂ ಮುಂಚೆ ಅದು ಲೀಪ್ ಇಯರ ಲೀಪ್ ಇಯರ್ ಆಗಿದ್ದು ಜಾನ್ವರಿ ಫೆಬ್ರವರಿನ ವೆರಿಫೈ ಮಾಡ್ಕೋಬೇಕು.
ಹ್ಞೂ
ಆ ಥರ ಏನಾದರೂ ಇದ್ದರೆ ಫೈನಲ್ ಸಮ್ಮಲ್ಲಿ ಒಂದು ಸಬ್ಟ್ರಾಕ್ಟ್ ಮಾಡಿ ಆಮೇಲೆ ಸೆವೆನಿಂದ ಡಿವೈಡ್ ಮಾಡಬೇಕು.
ಹ್ಮ್ ಒಂದು ಈಗ ನೀವು ಇದನ್ನೆಲ್ಲ ಒಂದು ನಿಮಿಷನೂ ತಗೊಳ್ತಾ ಇಲ್ಲ, ನೀವು ಯಾವ್ದಕ್ಕೂ ಸೆಕೆಂಡ್ಸ್ ಲೆಕ್ಕದಲ್ಲಿ ಉತ್ತರ ಹೇಳ್ತಾ ಇದ್ದೀರಾ ಏನ್ ಕೇಳಿದ್ರು.
ಹಾಂ.
ನಾನು ಗೂಗಲ್ ನೋಡ್ಕೊಂಡು ಹೇಳ್ತಾ ಇದ್ದೀನಿ, ಆಯ್ತಾ? ಈಗ ಇದನ್ನ ಕೇಳಿಸ್ಕೊಳ್ತಾ ಇರೋರು ಯಾವ್ದಾದ್ರು ಅವ್ರಿಗೆ ಪುಸ್ತಕಗಳು, ಯಾಕಂದ್ರೆ ಬಹಳಷ್ಟು ಜನ ಪೋಷಕರು ಮ್ಯಾಥಮೆಟಿಕ್ಸ್ ಸಲುವಾಗಿ ಬಹಳ ಕಷ್ಟಪಡ್ತಾರೆ ಅಲ್ವಾ? ಕೆಲವ್ರಿಗೆ ತುಂಬಾ ಕಷ್ಟ ಅಂತ ಅನ್ಸುತ್ತೆ, ಕೆಲವ್ರಿಗೆ ತುಂಬಾ ಈಸಿ ಅಂತ ಅನ್ಸುತ್ತೆ. ಏನು ಟಿಪ್ಸ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆಲ್ಲ?
ಬೇಸಿಕ್ಕಿಂದ ಹೋಗಿ ಮತ್ತು ಇಷ್ಟಪಟ್ಟು ಮಾಡಿ ಅದೇ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು, ಮತ್ತು ಈ ಥರದ್ದು ಕಲಿಬೇಕು ಅಂದರೆ ವೇದಿಕ್ ಮ್ಯಾಥ್ಸ್ ಬುಕ್ಸ್ ಇದೆ.
ಹ್ಮ್
ಇಲ್ಲ ಇನ್ನೂ ಚೆನ್ನಾಗಿ ಕಲಿಬೇಕಂದ್ರೆ ನನ್ನ ಕ್ಲಾಸಿಗೆ ಹೋಗಿ ಅಬಾಕಸ್ ಇಲ್ಲ ವೇದಿಕ್ ಮ್ಯಾಥ್ಸ್ ಕ್ಲಾಸಸ್, ಮತ್ತು ಶಕುಂತಲಾ ದೇವಿಯವ್ರದ್ದು figuring the joy of numbers ಅಂತ ಈ ಥರದ್ದು ಬುಕ್ ಬರೆದಿದ್ದಾರೆ. ಈ ಥರ ಬುಕ್ಸ್ ಎಲ್ಲ ನೋಡ್ಬೋದು.
ಹ್ಮ್ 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 ಹ್ಮ್
ಮತ್ತು ಆಗಲೇ ಹೇಳ್ದಂಗೆ ಫೋನಿಂದನೂ ಕಲಿಬೋದು.
ಹ್ಮ್
ತುಂಬ ಒಳ್ಳೊಳ್ಳೆ ಟೀಚರ್ಸ್ ಬೇರೆ ಬೇರೆ ಥರದ ಮ್ಯಾಥ್ಸ್ ಎಲ್ಲ ಕ್ಲಾಸ್ ಮಾಡ್ತಾರೆ.
ಅಲ್ಲಿಂದನೂ ಕಲ್ತ್ಕೋಬಹುದು.
ಹಾಂ,
ಪುಸ್ತಕಗಳನ್ನು ಓದಿ ಟ್ರಿಕ್ಸ್ ತಿಳ್ಕೊಬೇಕು ಅಂತಂದ್ರೆ ಯಾವ್ಯಾವ್ದಾದ್ರು ಪುಸ್ತಕಗಳು ವೇದಿಕ್ ಮ್ಯಾಥ್ಸ್ದು
ಆ ಬುಕ್ಸು ಓದ್ಬೋದು. ಇಲ್ಲ ಶಕುಂತಲಾ ದೇವಿಯವರು figuring the joy of numbers ಅಂತ ಬರೆದಿದ್ದಾರೆ, ಅವ್ರು ಯೂಸ್ ಮಾಡ್ತಿದ್ದಿದ್ದ ಟ್ರಿಕ್ಸ್ನ ಹ್ಞೂ
ಹ್ಮ್ ಅದನ್ನು ನೋಡ್ಕೋಬಹುದು. ಇದ್ರ ಜೊತೆಗೆ ಡ್ರಾಯಿಂಗ್ ಕೂಡ ನಿಮ್ಗೆ ಇಷ್ಟ, ಅದನ್ನ ಬಿಟ್ಟು
ಹ್ಞೂ ಹ್ಞೂ ಹೊಸ ಲ್ಯಾಂಗ್ವೇಜ್ ಕಲಿಯೋದು ಆ ಥರ ಇಷ್ಟ. ಆದರೆ ಹಸ್ ಇನ್ನು ಕಲ್ತಿಲ್ಲ, ಇಷ್ಟ. ಫ್ರೆಂಚ್ ಕಲಿತಾ ಇದ್ದೀನಿ.
ಇಷ್ಟ ಇದೆ. ಹ್ಮ್ ಫ್ರೆಂಚ್ ಕಲಿಯಕ್ಕೆ ಇಷ್ಟನಾ?
ಅಂದರೆ ಇಲ್ಲ ಇಲ್ಲ, ಸುಮ್ಮನೆ ಹಾಗೆ ಫೋನಲ್ಲಿ ಕಲಿತಿದ್ದೀನಿ.
ಹ್ಮ್ ಅಡ್ಡಿಲ್ಲ, ಹೇಗಾದ್ರೂ ಆಗ್ಲಿ.
ಹ್ಞೂ ಹಾಂ
ಈಗ ನಾನು ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಫೋನ್ನ ಬರೀ ರೀಲ್ಸ್ ನೋಡಕ್ಕೆ, ರೀಲ್ಸ್ ಅಪ್ಲೋಡ್ ಮಾಡಕ್ಕೆ, ನಾನ್ ಸ್ಟಾಪ್ ಸ್ಕ್ರಾಲ್ ಮಾಡಕ್ಕೆ ಬಳಸೋದಕ್ಕಿಂತ ನೋಡಿ ನೀವೆಲ್ಲ ಈಗ ಎಷ್ಟೊಂದು ಹೇಳಿದ್ರಿ, ಫೋನ್ ನೋಡ್ಕೊಂಡು ಕಲ್ತಿದ್ದೀನಿ, ಫೋನ್ ನೋಡ್ಕೊಂಡು ಅಂದ್ರೆ ಕಲಿಯಕ್ಕೆ ಕೂಡ ಫೋನನ್ನ ಬಳಸ್ಬೋದು ಮಕ್ಕಳು, ವಿದ್ಯಾರ್ಥಿಗಳು.
ಹ್ಞೂ ಹ್ಞೂ ಹ್ಞೂ
ಅಥವಾ ಬೇರೆ ಏನನ್ನಾದ್ರೂ ಕಲಿಬೇಕು ಹೊಸದು. ಇಡೀ ಜಗತ್ತಲ್ಲಿರೋ ಎಲ್ಲ ಸ್ಕಿಲ್ಸು ಇದರಲ್ಲಿದೆ ಅಲ್ವಾ?
ಹ್ಞೂ
ಅಂದ್ರೆ ಒಳ್ಳೇದಕ್ಕೆ ಬಳಸ್ಕೋಬೇಕು ಅಂತಂದ್ರೆ ಅದನ್ನು ಬಳಸ್ಕೋಬಹುದು. ಬೇಡ ಅಂತಂದ್ರೆ ಇದರಿಂದ ಹಾಳಾಗೋದವರು ಇದ್ದಾರೆ, ಉದ್ಧಾರ ಆದವರು ಇದ್ದಾರೆ.
ಹ್ಞೂ
ಉದ್ಧಾರ ಆದವರಲ್ಲಿ ನೀವು ಸಹ ಒಬ್ರು. ಅಂದ್ರೆ ಓದೋದ್ರ ಜೊತೆಗೆ ಇದರಿಂದನೂ ಎಕ್ಸ್ಟ್ರಾ ಕಲ್ತಿದ್ದೀರಾ, ಹೊಸದನ್ನೇನೋ ಕಲ್ತಿದ್ದೀರಾ.
ಹ್ಞೂ ಹ್ಞೂ
ಒಳ್ಳೇದಾಗ್ಲಿ ಪ್ರಗತಿ. ಯಾರಾದ್ರೂ ಸಿಕ್ಕರೆ ನಿಮ್ಗೆ ಮ್ಯಾಥಮೆಟಿಕ್ಸ್ ತುಂಬಾ ಕಷ್ಟ ನನಗೆ ಅಂತಾದ್ರೆ ಅವ್ರಿಗೆಲ್ಲ ಹೇಳ್ಕೊಡಿ, ಅವರು ನಿಮ್ಮನ್ನ ನೆನ್ಕೊಳ್ತಾರೆ ಆಮೇಲೆ.
ಹ್ಞೂ
ಧನ್ಯವಾದಗಳಮ್ಮ, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ಮಾತಾಡಿದ್ದೀರಾ. ಧನ್ಯವಾದ.
ಈ ವೇದಿಕೆ ಕಲ್ಪಿಸಿಕೊಟ್ಟಿದ್ದಕ್ಕೆ ತುಂಬ ತುಂಬ thanks.
ಇದುವರೆಗೆ ಹಾಸನದ ಚನ್ನರಾಯಪಟ್ಟಣ ತಾಲೂಕಿನ ಪ್ರಗತಿ ಎಚ್ ಎನ್ ಇವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಸ್ನೇಹಿತರೆ, ಇದಾಗಿತ್ತು ಇಂದಿನ ಯುವವಾಣಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡೋಣ. ಎಲ್ರಿಗೂ ನಮಸ್ಕಾರ.